ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ Raichur ಆವರಣದಲ್ಲಿ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಿನಾಂಕ ಏಳು ಎಂಟು ಒಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಈ ಕೃಷಿ ಮೇಳದ ಧ್ಯೇಯವಾಕ್ಯವೆಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಕೃಷಿ ಮೇಳವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕೃಷಿ ಮೇಳವನ್ನು ನಮ್ಮ ವಿಶ್ವವಿದ್ಯಾಲಯ ಸಹಯೋಗದೊಂದಿಗೆ ಅನೇಕ ಅಭಿವೃದ್ಧಿ ಇಲಾಖೆಗಳಾಗಿರ್ತಕ್ಕಂಥ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ರೇಷ್ಮೆ ಹಾಗೂ ಜಲಾನಯನ ಅಭಿವೃದ್ಧಿ ಇಲಾಖೆ ಮತ್ತು ಮೀನುಗಾರಿಕೆ ಇಲಾಖೆ, ಕೃಷಿ ಅರಣ್ಯ ಇಲಾಖೆ, ಈ ಒಂದು ಇಲಾಖೆಗಳ ಸಹಯೋಗದೊಂದಿಗೆ ನಾವು ಈ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಈ ಕೃಷಿ ಮೇಳಕ್ಕೆ ಇದರ ಜೊತೆಗೆ ನಮ್ಮ ಇಲಾಖೆಗಳ ಜೊತೆಗೆ ಬೇರೆ ಬೇರೆ ವಿವಿಧ ಕಂಪನಿಗಳ ಮಳಿಗೆಗಳು ಸಹ ಇಲ್ಲಿ ಭಾಗವಹಿಸಲಿದ್ದಾರೆ. ಈ ಮಳಿಗೆಗಳಲ್ಲಿ ಸಹ ಅನೇಕ ರಾಸಾಯನಿಕ ಆಗಿರ್ಬೋದು, ಬೀಜ ಗೊಬ್ಬರಗಳಾಗಿರ್ಬೋದು ಮತ್ತು ಕೀಟಗಳ ಕೀಟನಾಶಕಗಳ ಕಂಪನಿಗಳಾಗಿರ್ಬೋದು ಸಹ ಭಾಗವಹಿಸ್ತವೆ. ಈ ಒಂದು ಇದರ ಲಾಭ ಅಂತಂದ್ರೆ ನಮ್ಮ ರೈತರು ಮತ್ತು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದು ಈ ಒಂದು ಕೃಷಿ ಜಾತ್ರೆಯನ್ನು ಅನುಭವಿಸಬೇಕು, ಇದರ ಒಂದು ಲಾಭ ಪಡಿಬೇಕಂತಂದು ಮನವಿ ಮಾಡಿಕೊಡ್ತೇನೆ. ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಂತಂದ್ರೆ ಎಲ್ಲ ವಿವಿಧ ವಿಭಾಗಗಳಿವೆ. ಮುಖ್ಯವಾಗಿ ಬೇಸಾಯ ಶಾಸ್ತ್ರ ಆಗಿರ್ಬೋದು, ತಳಿಶಾಸ್ತ್ರದ ತಳಿಗಳು, ವಿವಿಧ ತಳಿಗಳು ಬಿಡುಗಡೆ ಆಗಿರ್ತಕ್ಕಂಥದ್ದು ಮತ್ತು ರೋಗ ಮತ್ತು ಕೀಟಗಳ ಒಂದು ವಿಭಾಗಗಳು, ಅದು ಯಾವ ರೀತಿ ಬೆಳೆಗಳಿಗೆ ಬಿತ್ತನೆಯಿಂದ ಹಿಡಿದು ಕೊಯ್ಲು ಆಗೋವರೆಗೂ ಯಾವ ರೀತಿ ಮಾಡಬೇಕನ್ನೋದ್ರ ಬಗ್ಗೆ ವಿವಿಧ ಮಾಹಿತಿಯನ್ನು ನಮ್ಮ ವಿಜ್ಞಾನಿಗಳು ಕೊಡ್ತಾರೆ. ಒಂದೇ ಸೊರಿನಲ್ಲಿ ರೈತರಿಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ವೇದಿಕೆ ಅಂದ್ರೆ ಈ ಕೃಷಿ ಮೇಳ. ಈ ಕೃಷಿ ಮೇಳದ ಲಾಭವನ್ನು ಎಲ್ಲ ರೈತ ಬಾಂಧವರು ಪಡ್ಕೊಳ್ಳಬೇಕು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಅನೇಕ ತಂತ್ರಜ್ಞಾನಗಳು, ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಶಾಪ್ ತಂತ್ರಜ್ಞಾನ ಆಗಿರ್ಬೋದು, ಡ್ರೋನ್ ತಂತ್ರಜ್ಞಾನ ಆಗಿರ್ಬೋದು, ಈ ತಂತ್ರಜ್ಞಾನಗಳು ಪ್ರಾತ್ಯಕ್ಷವಾಗಿ ತೋರಿಸ್ತಾರೆ. ಈಗಾಗಲೇ ನಮ್ಮ ಈ ಶಾಪ್ ತಂತ್ರಜ್ಞಾನ ನಮ್ಮ ಕರ್ನಾಟಕದಾದ್ಯಂತ ರೈತ ಬಾಂಧವರು ಈಗಾಗಲೇ ಉಪಯೋಗ ಮಾಡ್ತಾರೆ. ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಲಕ್ಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಉಪಯೋಗ ಮಾಡಿದ್ದಾರೆ. ಇದರ ಒಂದು ಉಪಯೋಗ ಏನಪ್ಪಾ ಅಂತಂದ್ರೆ ಕೀಟೆ ಮತ್ತು ಕೀಡೆ ಮತ್ತು ರೋಗ ಯಾವ ರೀತಿ ಬಂದಿದೆ, ಎಷ್ಟು ಪ್ರಮಾಣದಲ್ಲಿ ಬಂದಿದೆ, ಇದಕ್ಕೆ ಯಾವ ರೀತಿ ಕಂಟ್ರೋಲ್ ಮೆಜರ್ ಮಾಡಬೇಕು, ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಪರಿಣಾಮ ದೊರೆತಕ್ಕಂಥ ವ್ಯವಸ್ಥೆ ಈ ಒಂದು ತಂತ್ರಜ್ಞಾನದಲ್ಲಿದೆ. ಇಂಥ ಒಂದು ತಂತ್ರಜ್ಞಾನಗಳ ಜೊತೆಗೆ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿಕ ಮಹಿಳೆಯರ ಒಂದು ಇದನ್ನು ಸಹ ಕೊಡ್ತಾ ಇದ್ದೀವಿ. ಇಂಥ ಒಂದು ಬಂದಿರತಕ್ಕಂಥ ಶ್ರೇಷ್ಠ ಕೃಷಿಕ ಮಹಿಳೆಯರ ಒಂದು ನೇರ ಒಂದು ಚರ್ಚೆ ಗೋಷ್ಠಿಯನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ವಿಜ್ಞಾನಿಗಳಿಗೂ ಮತ್ತು ರೈತರಿಂದ ನೇರ ಚರ್ಚೆ ಮತ್ತು ಕೃಷಿಕ ಶ್ರೇಷ್ಠ ಕೃಷಿಕ ಮತ್ತು ಪ್ರಗತಿಪರ ಕೃಷಿಕರಿಂದ ಸಹ ಹೆಚ್ಚಿನ ಒಂದು ಚರ್ಚೆಯನ್ನು ನಮ್ಮ ಈ ಒಂದು ಕೃಷಿ ಮೇಳದಲ್ಲಿ ನಡೆಕ ನಡೆಸಲಾಗಿದೆ. ಇದರ ಒಂದು ಲಾಭವನ್ನು ಎಲ್ಲ ರೈತ ಬಾಂಧವರು ಮತ್ತು ವಿಜ್ಞಾನಿಗಳು ಈ ಒಂದು ನಮ್ಮ ವಿಶ್ವವಿದ್ಯಾಲಯ ತಂತ್ರಜ್ಞಾನಗಳ ಬಗ್ಗೆ ಸಾಕಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೇಕಂತಂದು ಈ ಕೃಷಿ ಮೇಳದಲ್ಲಿ ಭಾಗವಹಿಸಿ ಕೃಷಿ ಮೇಳವನ್ನು ಯಶಸ್ವಿ ಪಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.